ಕನ್ನಡದಲ್ಲಿ ಒಂದು ವ್ಲಾಗ್ ಮಾಡಿ.
ಓಕೆ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಕುರ್ಲಾ ಮತ್ತು ನಾನು ಬಸ್ ಚಾಲಕ. ನಾವು ಮಂಗಳೂರಿನಿಂದ ಮೈಸೂರಿಗೆ ಪ್ರಯಾಣ ಆರಂಭಿಸಿದೆವು. ನಂತರ ಬಿಸಿ ರೋಡ್, ಪುತ್ತೂರು, ಸುಳ್ಯ ದಾಟಿ ಕೊಡಗು ಮತ್ತು ದಕ್ಷಿಣ ಕನ್ನಡದ ಗಡಿ ದಾಟಿದೆವು. ಪ್ರಸ್ತುತ ಮಡಿಕೇರಿಯಲ್ಲಿದ್ದೆವು ಮತ್ತು ಮಧ್ಯಾಹ್ನ ಸುಮಾರು 2 ಗಂಟೆಯಾಗಿತ್ತು ಮತ್ತು ನಾವು ಹಸಿದಿದ್ದೆವು. ನಂತರ ಈ ಹೋಟೆಲ್ ಅನ್ನು ನೋಡಿದೆವು. ಆಮೇಲೆ ನಾವು ಊಟದ ವಿರಾಮ ತೆಗೆದುಕೊಳ್ಳಲು ನಿರ್ಧರಿಸಿದೆವು. ಊಟದ ನಂತರ ನಾವು ನಮ್ಮ ಪ್ರಯಾಣವನ್ನು ಮುಂದುವರಿಸಲು ನಿರ್ಧರಿಸಿದೆವು. ನಂತರ ನಾನು ನನ್ನ ಸಹೋದ್ಯೋಗಿಗಳಲ್ಲಿ ಒಬ್ಬರನ್ನು ಭೇಟಿಯಾದೆ. ನಂತರ ನಾವು ಸ್ವಲ್ಪ ಮಾತನಾಡಿದೆವು. ಸಮಯ 2:30 ಆಗಿತ್ತು. ತಡವಾಗುತ್ತಿತ್ತು. ಹಾಗಾಗಿ ನಾನು ಹೋಗಿ ಬನ್ನಿ ಎಂದು ಹೇಳಿದೆ. ನಂತರ ಕಂಡಕ್ಟರ್ ಪ್ರಯಾಣಿಕರಿಗೆ ಬಸ್ ಹತ್ತಲು ಹೇಳಿದರು ಮತ್ತು ನಾವು ಈಗಾಗಲೇ ಸಮಯ ಮೀರುತ್ತಿದ್ದರಿಂದ ನಾನು ನನ್ನ ಚಾಲಕನ ಕ್ಯಾಬಿನ್ ಒಳಗೆ ಹೋದೆ. ನಾನು ಬಸ್ಸಿನ ವೇಗವನ್ನು ಹೆಚ್ಚಿಸಿದೆ ಮತ್ತು ನಾವು ಹೆದ್ದಾರಿಯಲ್ಲಿದ್ದರಿಂದ ಸಾಧ್ಯವಾದಷ್ಟು ವಾಹನಗಳನ್ನು ಹಿಂದಿಕ್ಕಿದೆ. 2 ಗಂಟೆಗಳ ನಂತರ ನಾವು ಕುಶಾಲನಗರ ತಲುಪಿದೆವು ಮತ್ತು ಕತ್ತಲಾಗುತ್ತಿತ್ತು. 10 ನಿಮಿಷಗಳ ನಿಲುಗಡೆಯ ನಂತರ ನಾವು ಮುಂದುವರೆದೆವು. 1 ಮೈಲಿ ದೂರ ಅದು ಮಣ್ಣಿನ ರಸ್ತೆಯಾಗಿತ್ತು ಮತ್ತು ಬಂಡೆಗಳ ಮೇಲೆ ಡಿಕ್ಕಿ ಹೊಡೆಯದಿರಲು ನಾವು ಹೆಣಗಾಡಿದೆವು. ಈ ರಾಜಕಾರಣಿಗಳು ಪಡೆಯುವ ಹಣದಿಂದ ಏನು ಮಾಡುತ್ತಾರೆಂದು ನನಗೆ ತಿಳಿದಿಲ್ಲ. ಎಂತ ಮಾರಾಯ. ಆ ನರಕದ ನಂತರ ನಾವು ಫೈನಲಿ ಹೆದ್ದಾರಿಗೆ ಬಂದೆವು. ನಂತರ ನಾನು ನನ್ನ God mode driving skills on ಮಾಡಿದೆ ಮತ್ತು ನಾವು 30 ನಿಮಿಷಗಳಲ್ಲಿ ಬೆಂಗಳೂರನ್ನು ತಲುಪಿದೆವು. ಕಂಡಕ್ಟರ್ ಮತ್ತು ಪ್ರಯಾಣಿಕರು ಆಶ್ಚರ್ಯಚಕಿತರಾದರು ಮತ್ತು ಅವರು ನನ್ನನ್ನು ಪೂಜಿಸಲು ಪ್ರಾರಂಭಿಸಿದರು.
Thanks. Love you. Forever.